ಕೋಗಿಲೆ ಇಂಪಾಗಲ, ಎಳೆ ಮಲ್ಲಿಗೆ ತಂಪಾಗಲ.
ಇಳಯರಾಜ ಅವರ ಸಂಗೀತವನ್ನು ಕೇಳಿ ನಾವು ಬೆರಗಾಗ್ತೀವಿ. ಇಳಯರಾಜ ಅವ್ರನ್ನ ನೋಡಿ ಸಂಗೀತವೇ ಬೆರಗಾಗುತ್ತೆ.
ಕೆಂಪ ಲವಲವಿಕೆ ಮೈಗೂಡಿತು.
This is hard to believe. Even without playing the notes, he writes the notations. Silence ಅಲ್ಲ ಸೌಂಡ್ ಬರುತ್ತೆ. ಇಡೀ ಸ್ಕೋರನ್ನು ಒಂದು ನೋಟ್ ನುಡಿಸ್ದೆ ಹಾಗೆ ಬರೆಯುವಂಥ one of the only musicians. ಒಂದು ಜೋರಾದ ಚಪ್ಪಾಳೆ ಇದೆ ಅವ್ರಿಗೆ, ಬರಲೇಬೇಕು. ಅವ್ರು ಬರೀತಾ ಇರ್ತಾರೆ, ವೈಲನ್ ಪೀಸಸ್ ಇದೆ, ಬೇಸ್ ನೋಟ್ಸ್ ಇದಿದೆ. The musicians ಎಲ್ಲ ಹಿಂದ್ಗಡೆ ಕೂತ್ಕೊಂಡು ಅವರವರ ಪೋರ್ಷನ್ಸ್ ಅನ್ನ ನೋಟ್ ಮಾಡ್ಕೊಂಡು ನುಡಿಸ್ತಾರೆ. ಆಕ್ಚುಲ್ ಅಂದ್ರೆ soul of music is in the silence ಅಂತ ಹೇಳೋದಕ್ಕೆ ಅದೊಂದು ನಿದರ್ಶನ ಅದು.
ಎಲ್ಲೆಲ್ಲೂ ಹೊಸ ಬೆಳಕು ಕಂಡಂಗಾಯಿತು.